ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಕಲ್ಜಿಗ ಸಿನಿಮಾದ ಬಗ್ಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ ಸರ್. ಅದರಲ್ಲಿ ಕೊರಗಜ್ಜನನ್ನು ತೋರಿಸಲಾಗಿದೆ, ಅದು ಕೂಡ ಕಾಲ್ಪನಿಕ ರೀತಿಯಲ್ಲಿ ತೋರಿಸಲಾಗಿದೆ ಅನ್ನುವಂಥದ್ದನ್ನು ಹೇಳ್ ಹೇಳಲಾಗ್ತಾ ಇದೆ. ಏನು ಹೇಳ್ತೀರಾ ಸರ್ ಇದರ ಬಗ್ಗೆ?
ನಾನು ಚಲನಚಿತ್ರ ನೋಡಿಲ್ಲ, ಆದ್ರೆ ನೋಡಿದರ ಅಭಿಪ್ರಾಯ ಕಲ್ಜಿಗ ಚಲನಚಿತ್ರದ ಬಗ್ಗೆ ಅವರಿಗೆ ವಿರೋಧ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ನಮ್ಮ ಕಾರಣಿಕದ ಕೊರಗತನಿಯ ದೈವದ ಪ್ರದರ್ಶನ ತಪ್ಪು ಅಂತ ಹೇಳ್ತಾ ಇರೋದು, ಅದನ್ನು ಕಟ್ ಮಾಡ್ಬೇಕು, ಮಾಡ್ಲೇಬೇಕು.
ಹಾಂ ಖಂಡಿತ. ಹೌದು, ಹೌದು
ಯಾಕಂತ ಹೇಳಿದ್ರೆ ಅದು ತುಳುನಾಡಿನ ಜನರ ಭಾವನೆಗಳಿಗೆ ಧಕ್ಕೆ ಆಗುವಂತ ವ್ಯವಸ್ಥೆ. ಆ ನಾನು ಕೇವಲ ಕಲ್ಜಿಗದ ವಿಷಯ ಅಂತ ಹೇಳೋದಲ್ಲ, ಯಾವುದೇ ಚಲನಚಿತ್ರಗಳಲ್ಲಿ ಅದು ಬರದ ಹಾಗೆ ನೋಡ್ಕೊಳ್ಬೇಕು.
ಹೌದು, ಖಂಡಿತ.
ನಾನು ಹೇಳೋದು ತುಳುನಾಡಿನ ಎಲ್ಲ ಚಲನಚಿತ್ರದ ನಿರ್ಮಾಪಕರು, ನಿರ್ದೇಶಕರು ಮತ್ತು ನಟರು ಅವ್ರು ಗೆಲ್ಬೇಕು, ಸೋಲ್ಬಾರ್ದು.
ಹೌದು,
ಅವ್ರು ಗೆಲ್ಬೇಕು ಎಲ್ರದ್ದು. ಯಾಕಂತ ಹೇಳಿದ್ರೆ ಅವರದ್ದು ಕೂಡ ಹೊಟ್ಟೆಪಾಡು. ಆದ್ರೆ ಆದ್ರೆ ದೈವಗಳ ಪ್ರದರ್ಶನ ಮಾಡಿ ಅವರ ಹೊಟ್ಟೆಯನ್ನು ತುಂಬಿಸ್ಕೊಳ್ಳೋದು ಬೇಡ,
ಸರಿ, ಹೌದು
ಅದು ತಪ್ಪು ಅಂತ ಹೇಳಿ. ಹೌದು ಹೌದು.
ಸರ್, ಏನು ಕಾರಣ ಅಂದರೆ ಈಗ ತೋರಿಸ್ಬಾರ್ದು ಅನ್ನುವಂಥದ್ದು ಯಾವ ಉದ್ದೇಶಕ್ಕೆ ಅಂತ ಅವ್ರು ಹೇಳ್ತಾ ಇದ್ದಾರೆ? ನಾವು ಯಾವುದೇ ರೀತಿಯಿಂದ ಚ್ಯುತಿ ತರಲಿಲ್ಲ ದೈವಕ್ಕೆ, ಆ ದೈವದ ಶಕ್ತಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಇಲ್ಲ ಸರ್, ಇದೆಂತ ಗೊತ್ತುಂಟ? ಅಲ್ಲ, ದೈವದ ಶಕ್ತಿ ಇವರು ಪ್ರದರ್ಶನ ಮಾಡಿದ್ರಿಂದ ಜಾಸ್ತಿ ಆಗೋದಲ್ಲ, ಶತ ಶತಮಾನ ಕಾಲದ ಹಿಂದಿನವರ ತಪಸ್ಸಿನಿಂದ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಅದು ಪ್ರದರ್ಶನ ಕಲೆ ಅಲ್ಲ, ಅಲ್ಲ ನಿದರ್ಶನ ಕಲೆ.
ಹ್ಮ್
ಇದು ಚರ್ವಿತ ಚರ್ವಣ ಹೇಳ್ಕೊಳ್ಳೋದಲ್ಲ. ಯಾಕಂತ ಹೇಳಿದ್ರೆ ಒಂದದನ್ನ ನಾವು ಇಂಥದ್ದನ್ನ ಆ ಇಂಥ ಶಿಕ್ಷಣದ ಬಗ್ಗೆ ನಾವು ತಿಳಿಸ್ ತಿಳಿಸಿದ್ರಿಂದ ಸಮಾಜದಲ್ಲಿ ಆ ಇಂಥದ್ದೆಲ್ಲ ಜಾಗೃತಿ ಆಗಿದೆ ಅಂತ ಹೇಳ್ಕೊಳ್ಳುವಂಥದ್ದು ತಪ್ಪದು.
ಹ್ಮ್ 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 ಹ್ಮ್
ಯಾಕೆ ಗೊತ್ತುಂಟಾ? ಇದು ತುಳುನಾಡಿನ ದೈವಾರಾಧನೆ ಅನ್ನುವಂಥದ್ದು ಬಾಕಿ ಆರಾಧನೆಗಳ ಹಾಗಲ್ಲ.
ಹೌದು.
ಇದು ಇವತ್ತು ಮಾಡಿರುವಂತ ಹೋರಾಟ ಅಂತ ಹೇಳ್ತಾ ಇಲ್ಲ. ಇದು ಏನ್ ಹೇಳ್ತಾರೆ, ವಿನಂತಿಗಳು. ಈ ಹಿಂದಿನ ಜಿಲ್ಲಾಧಿಕಾರಿ ಇದರ ವಿರುದ್ಧವಾಗಿ ಸರ್ಕ್ಯುಲರ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇದು ಅದನ್ನ ಮಾನವ ಹಕ್ಕು ಜಾರಿ ನಿರ್ದೇಶನಾಲಯದವರಿಗೆ ತನಿಖೆಗೆ ಆದೇಶಿಸಿ ಅವರು ಬಂದು ತನಿಖೆಯನ್ನು ಮಾಡಿ ಅವರೊಂದು ಮೂವತ್ತು ಪುಟಗಳ ವರದಿಯನ್ನು ಸಲ್ಲಿಸಿದ ಮೇಲೆ ಜಿಲ್ಲಾಧಿಕಾರಿಯವರಿಗೆ ಎಲ್ಲಾ ಇಲಾಖೆಗಳಿಗೆ ಅವರು ಸರ್ಕ್ಯುಲರ್ ಬಿಟ್ಟಿದ್ದಾರೆ.
ಹ್ಮ್
ಇದು ತುಳುನಾಡಿನ ದೈವಾರಾಧನೆ, ಇದನ್ನ ಯಕ್ಷಗಾನ, ನಾಟಕ, ಚಲನಚಿತ್ರ ಸಮ್ಮೇಳನಗಳಲ್ಲಿ ಇದನ್ನು ಪ್ರದರ್ಶಿಸಬಾರದು.
ಹ್ಮ್ ಹ್ಮ್ ಹ್ಮ್
ಅದು ಮೌಲ್ಯವರ್ಧನೆ ಆಗುವ ರೀತಿಯಲ್ಲಿ, ಮೌಲ್ಯ ನಾಶ ಆಗುವ ರೀತಿಯಲ್ಲಿ, ಯಾವುದೇ ರೀತಿಯಲ್ಲಿ ಅದು ಪ್ರದರ್ಶನಕ್ಕಿರುವಂತದ್ದಲ್ಲ.
ಹ್ಮ್ ಹ್ಮ್ ಹ್ಮ್
ದೈವ ಆರಾಧನೆ ಕಥೆಗಳನ್ನ, ಪಾರ್ದನಗಳನ್ನ, ಹಾಡುಗಳನ್ನ, ಒಂದು ಪ್ರದೇಶಗಳನ್ನ ಜೋಡಿಸ್ಕೊಳ್ಬಹುದು, ಅದೇನ್ ತೊಂದರೆ ಇಲ್ಲ,
ಹ್ಮ್
ಆಯ್ತಾ? ಆದ್ರೆ ಅದು ಎಣ್ಣೆ ಬೂಳ್ಯದಿಂದ ಬಿರಿಬುಳ್ಯದವರೆಗಿರುವಂತಹ ಹದಿನಾರು ಚೌಕಟ್ಟಿನ ವ್ಯವಸ್ಥೆ ಏನಿದೆ ಅದನ್ನು ದೈವದ ನೇಮ ಕೋಲಗಳನ್ನ ಅದರಲ್ಲಿ ಪ್ರದರ್ಶಿಸಬಾರದು, ಅದು ತಪ್ಪೇ.
ಹ್ಮ್ ಹ್ಮ್
ಅದು ಯಾರಿದ್ದು ಮಾಡಿ ಯಾರು ಮಾಡಿದ್ರು ತಪ್ಪೇ. ನಾಳಿನ ದಿವಸ ಕತ್ತಲ್ ಸಾರ್ ಮಾಡಿದ್ರು ತಪ್ಪೇ.
ಹೌದು.
ಅದಕ್ಕೆ ಹೇಳುವಂಥದ್ದು ಕೇವಲ ಅವರಂತಲ್ಲ, ದೈವ ನರ್ತಕರು ಮಾಡಿದ್ರು ತಪ್ಪೇ.
ಹೌದು ಅಲ್ಲ ಹ್ಮ್
ಹೌದೌದು. ಯಾಕಂತ ಹೇಳಿದ್ರೆ ತುಳುನಾಡಿನ ದೈವಾರಾಧನೆಗೆ ಅದರೇ ಅದರದ್ದೇ ಆದಂತ ಅಸ್ತಿತ್ವ ಇದೆ.
ಹ್ಮ್ ಅಲ್ಲ, ಈಗ ಉದ್ದೇಶ ಏನು ಅಂತಂದ್ರೆ ಯಾವ ಕಾರಣಕ್ಕೆ ಸಿನಿಮಾದಲ್ಲಿ ತೋರಿಸ್ಬಾರ್ದು ಅಂತ?
ಹೌದು.
ನಾನು ಹೇಳಿದ್ನಲ್ಲ, ಏನು ಅಂತ ಹೇಳಿದ್ರೆ ಇಲ್ಲಿನ ದೈವಾರಾಧನೆ ಒಂದು ನಾಲ್ಕು ಕಂಬಗಳ ಮಧ್ಯೆ ನಡೆಯುವಂಥದ್ದು, ಅದು ಮೂಲ ಆರಾಧನೆ.
ಹ್ಮ್ ಹ್ಮ್
ಅದು ಇಲ್ಲಿ ದೈವ ಮೂಲಕ್ಕೆ ಹೋಗಿ, ಈಗ ವಿದೇಶದಲ್ಲಿರುವಂತ ವ್ಯಕ್ತಿಯಾಗಿದ್ರು ಕೂಡ ಅವ ಬಂದು ನಮ್ಮ ಅವನ ಮೂಲ ನೆಲಕ್ಕೆ ಹೋಗುತ್ತಾ ಹೋಗಿ ತನು ಎರೆಯಬೇಕು, ಅವನ ಮೂಲ ನೆಲಕ್ಕೆ ಹೋಗಿ ಸೇವೆಯನ್ನ ಸಲ್ಲಿಸಬೇಕು, ಮೂಲ ನೆಲಕ್ಕೆ ಹೋಗಿ ಮುಡಿಪು ಕಟ್ಟಬೇಕು.
ಹ್ಮ್ ಕರೆಕ್ಟ್. ಹೌದು. ಹೌದು.
ಹೊರತಾಗಿ ನಾನು ನಾನು ದುಬೈಯಲ್ಲಿದ್ದೇನೆ, ಅಲ್ಲಿ ಒಂದು ಡಬ್ಬಿ ಇಟ್ಟು ನಾನು ಮುಡಿಪು ಕಟ್ತೇನೆ, ಮತ್ತೆ ಬಂದಾಗ ಇಲ್ಲಿ ಅದನ್ನು ಕೊಂಡು ಕೊಡ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ.
ಹೌದು.
ಆಯ್ತಾ? ನನ್ನ ಒಂದು ಕಲ್ಲನ್ನ ನಾನು ದುಬೈಯಲ್ಲಿ, ನಾನೊಂದು ಅಮೆರಿಕದಲ್ಲಿ ಒಂದು ನಾಗನ ಕಲ್ಲು ಆ ಮಾಡ್ತೇನೆ, ಕೆತ್ತಿ ಇಡ್ತೇನೆ, ಅದಕ್ಕೆ ಪಂಚಮಿ ದಿವಸ ಹಾಲೇರಿತೇನೆ, ಮತ್ತೆ ಇಲ್ಲಿ ಬಂದಾಗ ನಾನು ಹಾಲೇರ್ತೇನೆ ಅಂತ ಹೇಳಿದ್ರೆ ಆಗುದಿಲ್ಲ.
ಹ್ಮ್ ಹೌದು ಹೌದು ಹೌದು.
ಯಾಕಂತ ಹೇಳಿದ್ರೆ ಅದು ಅದರದ್ದೇ ಆದ ಅಸ್ತಿತ್ವ ಇದೆ.
ಹೌದು.
ಅದನ್ನು ಯಾವುದೇ ನಮ್ಗೆ ನಮ್ಗೆ ನಾವು ಹೇಳುವ ತುಳುನಾಡಿನ ದೈವಾರಾಧಕರು ಅದಕ್ಕೆ ಪ್ರಚಾರ ಬೇಡ, ಇವರು ಕೊಡುದು ಬೇಡ.
ಹ್ಮ್
ಅದು ಚಲನಚಿತ್ರ ನೋಡಿ ಇಲ್ಲಿಗೆ ಭಕ್ತರು ಹೆಚ್ಚಾಗುದು ಬೇಡ.
ಹ್ಮ್
ನೈಜ ಭಕ್ತರು ಯಾರಿದ್ದಾರೆ ಅದರ ಮೂಲ ಪರಮ ಅರಿತುಕೊಂಡು ನೋಡಿ, ಅದಕ್ಕೆ ಎಷ್ಟು ಮಂದಿ ಕೈ ಮುಗಿತಾರೆ, ಎಷ್ಟು ಮಂದಿ ಸೇವೆ ಸಲ್ಲಿಸ್ತಾರೆ ಅನ್ನುವುದಕ್ಕಿಂತಲೂ ಇದು ಇರುವಂತದ್ದು ಕುಟುಂಬ ಪದ್ಧತಿಯ ಬಲಿಷ್ಠತೆಗಿರುವಂತ ದೈವಾರಾಧನೆ.
ಹೌದು. ಹ್ಮ್
ಆಯ್ತಾ? ಇಲ್ಲಿ ಕುಟುಂಬ ಪದ್ಧತಿಯ ಬಲಿಷ್ಠತೆಗಿರುವಂತಹ ದೈವಾರಾಧನೆ, ಇಲ್ಲಿನ ಸಾಮಾಜಿಕ ನ್ಯಾಯದ ಒಂದು ಬಲಿಷ್ಠತೆಗಿರುವಂತಹ ದೈವಾರಾಧನೆ, ಇದು ಯಾವುದೇ ಕಾರಣಕ್ಕೂ ಹೇಳ್ತಾರಲ್ಲ, ಇದನ್ನು ನಾವು ಪ್ರದರ್ಶನ ಮಾಡಿದ್ರಿಂದ ಇಲ್ಲಿ ದೈವ ನೇಮ ನೋಡ್ಲಿಕ್ಕೆ ಬರ್ತಾರೆ.
ಹ್ಮ್ ಹೌದು ಹೌದು ಹೌದು.
ಒಂದು ನಿನ್ನೆ ದಿವಸ ಇಲ್ಲಿ ಗಲಾಟೆ ಆಯ್ತು ದೊಡ್ಡದು, ಅದಕ್ಕೆ ಸಾವಿರ ಮಂದಿ ಬರ್ತಾರೆ.
ಹ್ಮ್
ಹಾಗಾದ್ರೆ ನಾವು ಕೆಟ್ಟದ್ದಾಗಿ ಬೈದದಕ್ಕೆ ಇಲ್ಲಿ ಆ ಜನ ಸೇರಿದ್ರು ಅಂತ ಹೇಳಿದ ಅದನ್ನು ಸಮರ್ಥಿಸುವುದಲ್ಲ.
ಹೌದು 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 ಹೌದು
ಆಯ್ತಾ? ನಿನ್ನೆ ತುಂಬಾ ಎರಡು ವಿಭಾಗಗಳು ಒಂದು ಜನ ಸೇರಿದ್ರು, ತುಂಬಾ ರಾಶಿ ರಾಶಿ ಜನ ಸೇರಿದ್ರು ಅಲ್ವಾ?
ಹೌದು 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 ಹೌದು.
ಹಾಗಾದ್ರೆ ಇಂಥದ್ದಾದ್ರೂ ಇಲ್ಲಿ ಜನ ಸೇರ್ತಾರೆ, ಇಲ್ಲಿ ಅವರು ಬರ್ತಾರೆ ಅನ್ನುವಂಥದ್ದಲ್ಲ.
ಹ್ಮ್ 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 ಹ್ಮ್
ಭಾವನೆಗಳಿಗೆ ಘಾಸಿ ಆಗಬಾರ್ದು ಅಷ್ಟೇ.
ಖಂಡಿತ ಖಂಡಿತ. ಹೌದು ಹೌದು ಹೌದು
ಇಲ್ಲಿ ಜನ ಸೇರಿಸ್ಲಿಕ್ಕೆ, ಇಲ್ಲಿ ತುಂಬಾ ಮಂದಿ ಬರ್ಲಿಕ್ಕೆ ಎಲ್ಲ ದೈವಾರಾಧನೆ ಇರುವಂತದ್ದು.
ಹೌದು ಹೌದು
ದೈವಾರಾಧನೆ ಮೂಲ ನಂಬಿಕೆ ಏನಿದೆ ಅದು ಬಲಿಷ್ಠ ಆಗ್ಲಿಕ್ಕೆ ಇರುವಂತದ್ದು ದೈವಾರಾಧನೆ.
ಹೌದು ಹೌದು.
ಹೌದು.
ಖಂಡಿತ ಖಂಡಿತ.
ಅಂತದ್ದನ್ನ ಬಿಟ್ಟು ಇವರು ಏನ್ ಹೇಳ್ತಾರೆ ನೋಡಿ, ನಾವು ಹೇಳುದು ನಾವು ಯಾವುದೇ ಕಾರಣಕ್ಕೂ ಚಲನಚಿತ್ರವನ್ನ ವಿರೋಧಿಸುವುದಿಲ್ಲ.
ಹೌದು.
ಬೆಳಿಬೇಕಪ್ಪ, ತುಳುನಾಡಿನ ಚಲನಚಿತ್ರ ಚಲನಚಿತ್ರರಂಗ ಬೆಳಿಬೇಕು.
ಹೌದು
ಯಾಕೆ ಆ ಬೆಳಿಬಾರ್ದು? ಎಲ್ರು ಬೆಳಿಬೇಕು. ಈಗ ಹಿಂದಿ ಚಲನ ಬೇರೆ ಬೇರೆ ಆ ಚಲನಚಿತ್ರಗಳಿಲ್ವಾ, ಇನ್ನಿತರ ಭಾಷೆಯ ಚಲನಚಿತ್ರಗಳು?
ಹೌದು ಹೌದು
ಅವರೆಲ್ಲ ಬೆಳೆದಾಗ ನಾವು ಹೆಮ್ಮೆ ಪಡುದಿಲ್ಲ, ಅದನ್ನೆಲ್ಲ ನೋಡಿ ನಾವು ಬೆಳೆಸುದಿಲ್ಲ.
ಹೌದು
ನಮ್ಮ ಚಲನಚಿತ್ರ ನಟರನ್ನ, ನಿರ್ದೇಶಕರನ್ನ, ನಿರ್ಮಾಪಕರನ್ನ ನಾವು ಬೆಳೆಸ್ಬೇಕು.
ಹೌದು.
ಆದ್ರೆ ಅವರು ಬೆಳೆಯುವುದಕ್ಕೆ ಮಾಧ್ಯಮ ಯಾವುದು? ದೈವಗಳನ್ನ ಮಾರಿ ಅವರು ಬೆಳೆಸೋದು ಬೇಡ, ದೈವಗಳನ್ನ ಪ್ರದರ್ಶಿಸಿ ಅವರು ಬೆಳೆಯೋದು ಬೇಡ.
ಹೌದು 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 ಹೌದು.
ಆ ಅದಕ್ಕೆ ಸುಮ್ಮನೆ ಇಲ್ಲಿನವರ ಆ, ಮನಸ್ಸಿಗೆ ನೋವನ್ನ ತಂದು ಅದನ್ನೆಲ್ಲ ಮಾಡೋದು ಬೇಡ. ಈಗ ನೋಡಿ, ನಿನ್ನೆ ನೋಡ್ತೇವೆ ನಾನು, ನಾ ನಂಗೆ ಮಾಯಿಲನ್ನ ಅಂತ ಹೇಳಿದ್ರೆ ಬಹಳ ಗೌರವ, ಬಹಳ ಪ್ರೀತಿ.
ಖಂಡಿತ ಖಂಡಿತ. ಹ್ಮ್
ಯಾಕಂತ ಹೇಳಿದ್ರೆ ಒಬ್ಬ ದೇವರಂತ ವ್ಯಕ್ತಿ ಮಾಯಿಲನ್ನ, ಕೊರಗತನಿಯನ್ನ ಸಾಕ್ಷಾತ್ ಕೊರಗತನಿಯ ಅಂತ ನಾವು ಕಾಣುವಂತ ವ್ಯಕ್ತಿ ಅವರು, ಆಯ್ತಾ?
ಹೌದು ಹೌದು.
ಅಂತ ಮಾಯಿಲನ್ನ ಆ ಇಡೀ ಮಾಧ್ಯಮದಲ್ಲಿ ಆ ಬಹಳ ನೋವಾಗುವ ರೀತಿ ಕಾಣುವಾಗ ನಂಗೆ ಬಹಳ ಬೇಸರ ಆಯ್ತು.
ಹ್ಮ್ ಹ್ಮ್
ಯಾಕೆ ಅವರು ಮುಗ್ಧರು, ಅವರನ್ನು ನಿಮ್ಗೆ ಸನ್ಮಾನ ಮಾಡ್ತೇನೆ ಅಂತ ಕರ್ಕೊಂಡು ಹೋಗುದು, ಆ ಅವರ ಹತ್ರ ಹೊರಗೆ ಬರುವಾಗ ಕೆಲವರಿಗೆ ಎಲ್ರು ಹೇಳ್ತಾರ, ಕೆಲವರು ನಿಷ್ಠೂರವಾಗಿ ವಿರೋಧಿಸ್ತಾರೆ, ಕೆಲವರು ಸಹಿಸ್ಕೊಳ್ತಾರೆ, ತಪ್ಪುಗಳನ್ನು ಕೂಡ ಸಹಿಸಿಕೊಳ್ತಾರೆ.
ಹ್ಮ್ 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 ಹೌದು, ಖಂಡಿತ. ಹೌದು ಹೌದು
ಹಾಗಂತ ಇವರಿಗೆ ಮಾತಾಡ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಅವರನ್ನು ಮೋಸ ಮಾಡಿ ಅವ್ರು ನೋಡಿ ಮನೆಗೆ ಬಂದಾಗ ಹೇಳಿದ್ರಲ್ಲ ಎಲ್ಲರ ಹತ್ರ, ನಾನೊಂದು ವಿಡಿಯೋ ನೋಡಿದೆ ನಾನು.
ಹೌದು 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 ಹೌದು.
ಆ ಹೀಗೆ ಅಂತ ಮುಗ್ಧರನ್ನೆಲ್ಲ ಮೋಸ ಮಾಡೋದು, ಆ ಅವರನ್ನ ಇದಕ್ಕೆ ದುರ್ಬಳಕೆ ಮಾಡ್ಕೊಳ್ಳೋದು, ಯಾವುದೇ ತಪ್ಪುಗಳನ್ನ ಮಾಡದಂತ ಅವರ ಇದು ಅವರ ಶಾಪ ಸಾಕು ಇದಕ್ಕೆಲ್ಲ.
ಖಂಡಿತ. ಹ್ಮ್ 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 ಹೌದು,
ಮಾಯಿಲನ್ನ ಶಾಪ ಉಂಟಲ್ಲ, ಅದು ಸಾಕು ಇಂಥದ್ದಕ್ಕೆಲ್ಲ. ಆ ಇಂಥವರನ್ನೆಲ್ಲ ಸುಮ್ಮನೆ ಸುಳಿಗೆ ಸಿಲುಕಿಸೋದು, ಪಾಪ ಅವ್ರಿಗೆ ಏನು ಗೊತ್ತಿಲ್ಲ. ನಾಳಿನ ದಿವಸ ಅವರ ಮೇಲೆ ಒಂದು ಆ ಇದಾದ್ರೆ, ಕಾನೂನು ಇದಾದ್ರೆ ಅದನ್ನು ಹೋರಾಡುವುದಕ್ಕೂ ಪಾಪ ಅವರಿಂದ ಸಾಧ್ಯ ಇಲ್ಲ.
ಗೊತ್ತಿಲ್ಲ. ಹೌದು, ಕರೆಕ್ಟ್.
ಮುಗ್ಧರವರೆಲ್ಲ ಅಂತವರೆಲ್ಲ.
ಹೌದು ಹೌದು
ದೈವ ನರ್ತಕರಿಗೆ ಯಾರ ಬೆಂಬಲ ಇದೆ?
ಹೌದು,
ಯಾರ ಬೆಂಬಲ ಇದೆ? ರಾಜಕೀಯ ಬೆಂಬಲ ಇದೆಯಾ?
ಯಾರ್ದು ಇಲ್ಲ.
ಇನ್ನಿತರ ಜಾತಿ ಜನಾಂಗದ ಬೆಂಬಲ ಇದೆಯಾ?
ಹ್ಮ್ ಹ್ಮ್
ಇಲ್ಲ, ಯಾವುದಿಲ್ಲ. ಪಾಪ ಅವರಿಗೆ ಬಂದಂತ ಸಮಸ್ಯೆಯನ್ನು ಅವರೇ ಎದುರಿಸ್ಕೊಳ್ಬೇಕು.
ಖಂಡಿತ.
ಕಟ್ಟಗಡಕ್ಕೆ ಅವರ ಆ ನೋವನ್ನ ನುಂಗಿ ನುಂಗಿಕೊಂಡು ಸಾಯ್ಬೇಕಾಗ್ತದೆ.
ಹೌದು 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 ಹೌದು. ಖಂಡಿತ.
ಹಾ, ಆದ್ರಿಂದ ಇಂಥದ್ದನ್ನೆಲ್ಲ ಮಾಡಬಾರ್ದು. ನೋಡಿ, ಸರಿಯಾಗಿ ಹೇಳೋದಂತ ಹೇಳಿದ್ರೆ ಈ ದೈವದ ನೇಮಕೋಲಗಳೇನಿದ್ದಾವೆ ಅದು ಎಲ್ರಿಗೂ ಸಂಬಂಧಪಟ್ಟದ್ದು.
ಹ್ಮ್
ಆದ್ರೆ ಆ ಕೋಲ ಅನ್ನುವಂಥ ಪ್ರದರ್ಶನ ಏನಿದೆ ಅದು ಮೂರು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟದ್ದು.
ಹ್ಮ್ ಹೌದು
ಪರವ ಪಂಬದ ನಲಿಕೆಯವರು ಮೂರು ವಿಭಾಗದವರು ಅದನ್ನು ಕೋಲ ಕಟ್ಟೋದು, ಅದು ಇನ್ನೊಬ್ಬರಿಗೆ ಕಟ್ಟಲಿಕ್ಕೆ ಆಗೋದಿಲ್ಲ.
ಹೌದು ಹೌದು
ಅದು ಪರಿಶಿಷ್ಟ ಜಾತಿಯವರ ಅಸ್ಮಿತೆ ಅದು.
ಹೌದು
ಹಾ, ಅದನ್ನು ಇವರು ಪ್ರದರ್ಶನ ಮಾಡಿದಾರೆ ಅಂತ ಹೇಳಿದ್ರೆ ಆ ಮೂರು ಜನಾಂಗಕ್ಕೆ ಮಾಡಿರುವಂತ ಅವಹೇಳನ, ಅದು ಜಾತಿ ನಿಂದನೆ, ಅದು ಜನಾಂಗೀಯ ನಿಂದನೆ,
ಹೌದು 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 ಹೌದು.
ಅದು ಜನಾಂಗೀಯ ನಿಂದನೆ, ಆಯ್ತಾ?
ಹ್ಮ್
ಅದು ಯಾವುದೇ ಕಾರಣಕ್ಕೂ ಅದನ್ನು ನಾವು ಒಪ್ಪಿಕೊಳ್ಳಿಕ್ಕಿಲ್ಲ, ಅದನ್ನು ಸಹಿಸಿಕೊಳ್ಳಿಕ್ಕಿಲ್ಲ.
ಹೌದು.
ನಾನಂತೂ ಶಸ್ತ್ರ ಸನ್ಯಾಸ ಮಾಡಿದ್ದೇನೆ, ನಂಗೆ ಬಹಳ ನೋವಾಗಿದೆ ಈ ಹಿಂದೆ ಹೇಳಿ ಹೇಳಿ ಒಂದು ಮೂವತ್ತು ವರ್ಷಗಳಿಂದ ಇದರ ಬಗ್ಗೆ.
ಹಾಂ
ಆ ನನ್ನ ಹೋರಾಟದ ಫಲದ ಫಲಶ್ರುತಿಯಾಗಿ ಜಿಲ್ಲಾಧಿಕಾರಿಯವರು ಆ ಸರ್ಕ್ಯುಲರ್ ಬಿಟ್ಟದ್ದು.
ಹೌದು ಹೌದು. ಅಲ್ಲ,
ಈಗ ನಾಳಿನ ದಿವಸ ಇನ್ನೊಂದು ಧರ್ಮದ ಪ್ರದರ್ಶನ ಮಾಡಿದ್ರೆ ಒಪ್ತಾರ?
ಹೌದು, ಕರೆಕ್ಟ್. ಹೌದು ಹೌದು ಹೌದು
ದಮ್ಮುಂಟಾ ಇವರಿಗೆ? ಸಾಧ್ಯ ಇದ್ರೆ ಇನ್ನೊಂದು ಎರಡು ಧರ್ಮಗಳಿದ್ದಾವಲ್ಲ, ಅದರ ಅದರ ಬಗ್ಗೆ ಇವರು ಮಾಡ್ಲಿ,
ಹೌದು.
ಹ ಅದನ್ನು ಪ್ರದರ್ಶನ ಮಾಡ್ಲಿ.
ಖಂಡಿತ ಖಂಡಿತ ಖಂಡಿತ. ಹೌದು.
ಆ ಆ ದಮ್ ಇವರಿಗುಂಟಾ?
ಹ್ಮ್ ಹ್ಮ್ ಹ್ಮ್
ಯಾಕೆ ಯಾಕೆ ಹೇಳಿ? ಯಾಕಂತ ಹೇಳಿದ್ರೆ ಈ ಸುಟ್ಟು ಸೂಕರಿ ಆಗ್ಬೋದು. ಇಲ್ಲಿ ಪರಿಶಿಷ್ಟ ಜಾತಿಯವರಲ್ಲ, ಇವರು ಪಾಪದವರಲ್ಲ,
ಹ್ಮ್. ಹೌದು ಹೌದು.
ಇವರು ಬಡವರಲ್ಲ, ಇವರು ದಲಿತರಲ್ಲ, ಆ ಯಾರು ಕೇಳೋರಿಲ್ಲ, ಇವರು ದಲಿತರಲ್ಲ, ಏನು ಮಾಡಿದ್ರೆ ಆಯ್ತು, ನಮ್ಮ ನಮ್ಮ ಹೊಟ್ಟೆ ತುಂಬಿಸಿದ್ರೆ ಆಯ್ತು ಅಂತ ಅನ್ನುವಂಥದ್ದು ಭಾವನೆಗಳು ಇವರದ್ದು.
ಯಾರು ಕೇಳೋರಿಲ್ಲ ಅಂತ, ಕೇಳೋದಿಲ್ಲ ಅಂತ ಯಾರು. ಹ್ಮ್ ಹ್ಮ್. ಹೌದು.
ಅಂತ ಈ ಕೆಟ್ಟದಾಗಿ ದೈವಗಳನ್ನ, ಹೆಣ್ಮಕ್ಕಳನ್ನ, ದೇವರನ್ನ, ಒಂದು ಧರ್ಮವನ್ನ ನಿಂದನೆ ಮಾಡಿ ಮಾಡುವಂತ, ತುಂಬಿಸ್ಕೊಳ್ಳುವಂತ ಹೊಟ್ಟೆ, ಮಾಟ ಮಂತ್ರ ಮಾಡಿ ತುಂಬಿಸ್ಕೊಳ್ಳುವಂತ ಹೊಟ್ಟೆ, ವಂಚನೆ ಮಾಡಿ ತುಂಬಿಸ್ಕೊಳ್ಳುವಂತ ಹೊಟ್ಟೆಯನ್ನ ನಾಯಿ ಉಗುರಿಂದ ಸೀಳ್ಬೇಕು ಅಂತ ನಮ್ಮ ತುಳುವಲ್ಲಿ ನುಡಿ ಕಟ್ಟಿದೆ.
ಹ್ಮ್. ಹೌದು.
ಹೌದಲ್ಲ? ನುಡಿ ನಾವ್ ಹೇಳುವಂತದ್ದು ಹೌದು.
ಹೌದು.
ಯಾಕೆ ಆ ಇವ ಇವರಿಗೆ ಆ ಇಂಥವರಿಗೆಲ್ಲ ಒಂದೊಂದು ರಾಜಕೀಯ ವಿಭಾಗವನ್ನು ಎದುರಿಸಿಗೆ ಇವರಿಗೆ ಶಕ್ತಿ ಇಲ್ಲ.
ಹ್ಮ್ ಹ್ಮ್
ಒಂದು ಜನಾಂಗದವರು ಇವರಿಗೆ ಅವಕಾಶ ಕೊಡುದಿಲ್ಲ ಅಂತ ಆಗ ಅವರನ್ನು ಎದುರಿಸುವಂತ ಶಕ್ತಿ ಇಲ್ಲ ಇವರಿಗೆ.
ಹ್ಮ್ ಹ್ಮ್ ಹ್ಮ್.
ಹಾಗಾದ್ರೆ ಇವರನ್ನು, ದಲಿತರನ್ನ, ಪರಿಶಿಷ್ಟ ಜಾತಿಯ ಈ ದೈವಾರಾಧಕರನ್ನ ಆ ತುಳಿಯುವಂತ ವ್ಯವಸ್ಥೆ ಇದು.
ಹೌದು. ಬಟ್ ಹೌದು ಹೌದು.
ಅಂತದ್ದೆಲ್ಲ ಆಗಬಾರ್ದು. ಯಾಕಂತ ಹೇಳಿದ್ರೆ ಒಂದೇ ಹೇಳುವಂತದ್ದು, ಅವರಲ್ಲಿ ವಿನಮ್ರ ವಿನಂತಿ ನಮ್ದು, ಅವರಿಗೆ ಇದು ಆದೇಶ ಇನ್ನೇನಲ್ಲ.
ಹ್ಮ್.
ಯಾಕೆ ಅದನ್ನು ತೆಗೆದು ಬಿಡಿ, ಏನು ಅದನ್ನು ತೆಗೆದು ಬಿಡಿ.
ಹೌದು ಹೌದು, ಸಮಸ್ಯೆ ಮುಗ್ದಾಗೆ.
ಈಗ ನೋಡಿ, ಒಳ್ಳೆ ಮುಗಿ ಅಲ್ಲ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ. ಅದು ಶತದಿನ ಅಲ್ಲ, ಸಹಸ್ರ ದಿನ ಓಡ್ಲಿ, ಸಪೋರ್ಟ್ ಮಾಡ್ತೇವೆ.
ಹ್ಮ್. ಹೌದು.
ಹಾ, ಓಡ್ಲಿ. ಅದು ಕೇವಲ ನಮ್ಮ ಅದಕ್ಕೆ ಅನಗತ್ಯವಾಗಿ ಆ ದೈವಗಳನ್ನ ಪ್ರದರ್ಶನವನ್ನು ಬಿಟ್ಟು ಬಿಡ್ಲಿ.
ಹೌದು.
ಒಂದು ಬಂದ್ರೆ ಎಲ್ಲವೂ ಅದನ್ನೇ ನೀವು ನೋಡ್ತಾ ಇದ್ರಿ. ನಾವು ಬೇಕಾದ್ರೆ ಸಾವಿರ ವಿಡಿಯೋಗಳನ್ನ ಕಳಿಸ್ತಾ ಇದ್ದೇವೆ, ಕಳಿಸ್ತೇವೆ ನಿಮ್ಗೆ, ನಿಮ್ಮ ಮೀಡಿಯಾಕ್ಕೆ, ನಮ್ಮ ದೈವಾರದ ಅವಹೇಳನ ಮಾಡುವಂತದ್ದು, ಅಲ್ಲಲ್ಲಿ ವೇದಿಕೆಯಲ್ಲಿ ಆ ಚಿಕ್ಕ ಮಕ್ಕಳಿಂದ ಹಿಡಿದು ಅಬಾಲ ವೃದ್ಧರವರೆಗೆ ಅದಕ್ಕೆ ಅಪಹಾಸ್ಯ ಮಾಡುವಂತದ್ದನ್ನು, ಇದೊಂದು ಪ್ರೇರಣೆ ಅಲ್ವಾ?
ಹೌದು. ಓಕೆ ಓಕೆ. ಹೌದು ಹೌದು. ಹೌದು ಹೌದು.
ಇಂಥದ್ದಕ್ಕೆಲ್ಲ ಸೋಪಾನ ಹಾಕೊಟ್ಟವ್ರು ಯಾರು? ಇವರೇ ಅಲ್ವಾ?
ಹೌದು, ಕರೆಕ್ಟ್, ಹೌದು.
ಹಾ, ಮಾಡಿ. ದೈವಾರಾಧನೆ ಪ್ರದರ್ಶನ ತೋರಿಸಬಾರ್ದು ಅಂತ ಹೇಳುದಲ್ಲ. ಯಾವುದು ದೈವ ಕೋಲಗಳನ್ನ, ಆ ಕ್ಷೇತ್ರಗಳನ್ನ ನೋಡಿ, ನಮ್ಮ ಬಲಿಪೆ ಚಲನಚಿತ್ರದಲ್ಲಿ ನಾವು ತೋರಿಸಿದ್ದೇವೆ ಆ ಕ್ಷೇತ್ರದ ವೈಭವ, ಅದರ ಕಾರಣಿಕಗಳು ತೋರಿಸಿ.
ಹ್ಮ್ ಹ್ಮ್.
ಯಾವುದೇ ಕಾರಣಕ್ಕೂ ದೈವ ಬರ್ಲಿಕ್ಕಿಲ್ಲ, ಎಲ್ರೂ ಒಪ್ಪಿದ್ದಾರೆ ಅದನ್ನ.
ಹೌದು ಹೌದು.
ಹಾ, ಆಯ್ತಾ?
ಖಂಡಿತ ಖಂಡಿತ.
ಇಂಥದ್ದನ್ನೆಲ್ಲ ಯಾಕೆ ಯಾಕೆ ಇದು ಮಾಡುವಂಥದ್ದು?
ಹೌದು.
ಇದು ಕೇವಲ ನೇಮ ಕಟ್ಟುವವರ ಭಾವನೆ ಅಲ್ಲ.
ಹ್ಮ್.
ಇಲ್ಲಿ ಮೊಯ್ಲಿಗಳಿದ್ದಾರೆ, ಮೂಲ್ಯರಿದ್ದಾರೆ, ಆ ಇಲ್ಲಿ ಬಂಟರಿದ್ದಾರೆ, ಬಿಲ್ಲವರಿದ್ದಾರೆ, ಆ ವಾಲಗದವರಿದ್ದಾರೆ, ಎಲ್ಲ ಸಮುದಾಯದವರು, ಜೋಗಿಗಳಿದ್ದಾರೆ, ಎಲ್ಲ ಸಮುದಾಯದವರಿದ್ದಾರೆ.
ಹೌದು.
ಎಲ್ಲರ ಮನಸ್ಸಿಗೆ ನೋವಾಗ್ತದೆ ಇದು.
ಖಂಡಿತ ಖಂಡಿತ. ಹೌದು.
ನಾವ್ ಹೇಳುದು ನಮ್ಮ ಭಾರತದ ಸಂವಿಧಾನ ಏನು ಹೇಳ್ತಾ ಇದೆ?
ಹ್ಮ್.
ಇನ್ನೊಬ್ಬರ ಭಾವನೆಗಳಿಗೆ ಘಾಸಿ ಮಾಡುವಂಥದ್ದು ತಪ್ಪು ಅಲ್ವಾ?
ಹೌದು, ಖಂಡಿತ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುತ್ತೆ.
ಆ ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ಮಾಡುವಂತ ತಪ್ಪಲ್ಲ, ಸಂವಿಧಾನ ವಿರೋಧಿ ಅಲ್ವಾ?
ಹೌದು ಹೌದು ಹೌದು.
ಅದು ಕೂಡ ಪರಿಶಿಷ್ಟ ಜಾತಿಯ ಶೋಷಿತರ ಭಾವನೆಗಳಿಗೆ ಮಾಡುವಂಥದ್ದು ಇನ್ನೂ ತಪ್ಪು.
ಹೌದು.
ಹೌದು.
ಖಂಡಿತ.
ಯಾಕೆ ಅಲ್ಪಸಂಖ್ಯಾತರ ಭಾವನೆಗಳಿಗೆ ಘಾಸಿ ಮಾಡುವಂಥದ್ದು ತಪ್ಪು
ಹೌದು.
ಅಲ್ವಾ?
ಹೌದು ಹೌದು ಹೌದು.
ಹಾಗಿರುವಾಗ ಇಂಥದ್ದನ್ನೆಲ್ಲ ಮಾಡುವಂಥದ್ದು ನಾನ್ ನಿಮ್ಮ ಮಾಧ್ಯಮದ ಮುಖೇನ ನಾನು ವಿನಮ್ರವಾಗಿ ವಿನಂತಿಸುವುದು.
ಹ್ಮ್.
ಯಾಕಂತ ಹೇಳಿದ್ರೆ ನಮ್ಗೆ ಶಕ್ತಿ ಇಲ್ಲ.
ಹ್ಮ್.
ಯಾವ ರೀತಿ ನಮ್ಗೆ ಕತ್ತಿ ತಲ್ವಾರ ಹಿಡಿದು ಗೊತ್ತಿಲ್ಲ, ನಮ್ಮ ಕೈಗೆ ಬಳೆ ಸರಪಳಿ ಹಾಕಿದೆ, ಸಾಮಾಜಿಕ ನಮ್ಮ ಒಂದು ಕಟ್ಟುಪಾಡುಗಳಿದ್ದಾವೆ, ನಮ್ಗೆ ಇನ್ನೊಬ್ಬರನ್ನ ದೂಷಿಸಿ ಗೊತ್ತಿಲ್ಲ, ಆ ನಮ್ಗೆ ಸತ್ಯವನ್ನು ಸತ್ಯ, ಯಾಕಂದ್ರೆ ಸತ್ಯಗಳ ಸೇವೆ ಮಾಡುವವರು.
ಹೌದು. ಹೌದು ಹೌದು. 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 ಖಂಡಿತ ಖಂಡಿತ, ಹೌದು.
ಆದ್ರಿಂದ ಯಾಕೆ ಕಟ್ಟಕಡೆಗೆ ಒಂದು ಒಂದು ಗೊತ್ತಿದೆ, ಯಾರೂ ಇಲ್ಲ ಅಂತ ಆದ ಸಂದರ್ಭದಲ್ಲಿ ದೈವಗಳ ಸಾನ್ನಿಧ್ಯಕ್ಕೆ ಹೋಗಿ ಹಿಡಿಶಾಪ ಆಗುವಂಥದ್ದು ಗೊತ್ತಿದೆ,
ಹ್ಮ್ ಹೌದು.
ಅವರ ಪಾದಗಳಿಗೆ ಬಿಡುವಂಥದ್ದು.
ಹೌದು ಹೌದು
ಹೌದು, ಅವರಿಗೆ ಬಿಟ್ಟು ಬಿಡುವಂತ ಅಂತದ್ದು ಬರ್ತದೆ. ನಾನು ಹೇಳುವಂಥದ್ದು ಇದು ಅನ್ಯ ಧರ್ಮೀಯರು ಮಾಡುವಂತ ತೊಂದರೆ ಅಲ್ಲಲ್ಲ ನಮ್ಗೆ.
ಹೌದು ಹೌದು. ಹ್ಮ್ ಹೌದು.
ಒಂದು ಸಾರಿ ಒಬ್ಬ ಮುಸಲ್ಮಾನ ಧರ್ಮದವರೊಂದು ಮಾಡಿರುವಂತ ಮದುವೆ ವಿಷಯದಲ್ಲಿ ಮಾಡಿದಕ್ಕೆ ಎಂತೆಂತ ಹೋರಾಟ ಆಯ್ತು, ಅವರು ಕ್ಷಮೆ ಕೇಳಿದ್ರು.
ಹೌದು.
ಹಾಗಾದ್ರೆ ಇವರು ಮಾಡಿದ್ದಕ್ಕೆ ಹ ಆಯ್ತಾ?
ಹೌದು ಹೌದು. ಹೌದು ಹೌದು.
ಈಗ ನೋಡಿ, ಅವ್ರು ಸಹನಾ ಕುಂದರ್ ಹೇಳಿರುವಂತದ್ದು ಯಾರು, ಸಹನಾ ಇವರು ವಕೀಲರು ಸರಿಯಾಗಿ ಹೇಳಿದ್ದಾರೆ.
ಹಾಂ. ಹ್ಮ್
ಹ ಮತ್ತೆ ನಮ್ಮ ದಿಲ್ರಾಜ್ ಆಳ್ವ ಅವರು ನಿನ್ನೆ ಒಳ್ಳೆ ಮಾಧ್ಯಮದಲ್ಲಿ ಸರಿಯಾಗಿ ಹೇಳಿದ್ದಾರೆ ಅವರು.
ಹ್ಮ್
ಮೊನ್ನೆ ಕಮಲಾಕ್ಷ ಗಂಧಕಾಡು ಅನ್ನೋರು ಹೇಳಿರುವಂತದ್ದು ಸರಿಯಾಗಿದೆ.
ಹ್ಮ್
ಅವರ ನೋವುಗಳನ್ನು ಹೇಳ್ತಾ ಇದ್ದಾರೆ,
ಹೌದು.
ನೋವುಗಳನ್ನು ಹೇಳ್ತಾ ಇದ್ದಾರೆ, ಸರಿಯಾಗಿದೆ. ಯಾಕಂತ ಹೇಳಿದ್ರೆ ಅಂತವರ ಒಂದು ಒಳ್ಳೆಯ ಹೋರಾಟಕ್ಕೆ ನಮ್ಮ ಬೆಂಬಲ ನಮ್ದು ಯಾವತ್ತಿದೆ ಯಾವತ್ತಿದೆ. ಯಾಕಂತ ಹೇಳಿದ್ರೆ ನಮ್ಗೆ ನಾವೆಂತೂ ಇನ್ನು ಇಳಿದು ಏನು ಹೋರಾಟ ಮಾಡ್ಲಿಕ್ಕೆ ನಮ್ಗೆ ಪ್ರಾಯ ಆಯ್ತು, ಆಯ್ತಾ?
ಹ್ಮ್ ಹ್ಮ್
ನಮ್ದು ಕೂಡ ಅರ್ಧ ಆಯುಷ್ಯ ಮುಗೀತು, ಆಯ್ತಾ? ನಾನು ಹೇಳುವಂತದ್ದು ಇಂಥದ್ದನ್ನೆಲ್ಲ ತಪ್ಪು, ನಮ್ಗೆ ಬಹಳ ನೋವಾಗ್ತದೆ.
ಹೌದು.
ನೀವು ಕೂಡ ಮಾಧ್ಯಮಗಳು ಕೂಡ ಇಂಥದ್ದಕ್ಕೆಲ್ಲ ಅವಕಾಶ ಕಲ್ಪಿಸದೆ, ಈ ನೋಡಿ ನೀವೆಲ್ಲ ಈ ನೆಲದ ಮಾಧ್ಯಮಗಳು, ನಿಮ್ಗೆ ಗೊತ್ತಿದೆ ಈ ನೆಲದ ದೈವಗಳ ಕಾರ್ಮಿಕ ಏನಿದೆ, ಇಲ್ಲಿನ ಒಂದು ಕೂಡು ಕುಟುಂಬದ ಪರಂಪರೆ ಏನಿದೆ, ದೈವಾರಾಧನೆ ಒಳಗಿನ ಸಾಮಾಜಿಕ ನ್ಯಾಯದ ಪರಂಪರೆ ಏನಿದೆ, ದೈವಾರಾಧನೆಗಳಿಗೆ ಒಂದು ಆ ಭೂಮಿಯ ವ್ಯಾಜ್ಯದ ಬಗ್ಗೆ ಕೊಡುವಂತ ಪರಿಹಾರಗಳ ವ್ಯವಸ್ಥೆ ಏನಿದೆ, ಇದೆಲ್ಲ ನಿಮ್ಗೆ ಗೊತ್ತಿದೆ.
ಹೌದು. ಹೌದು ಹೌದು. ಹೌದು ಹೌದು ಹೌದು. ಹೌದು ಹೌದು ಹೌದು. ಹೌದು ಹೌದು, ಖಂಡಿತ. ನಾವು ಅದು ಹೌದು, ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸಿನೇ ಈ ಒಂದು ಪ್ರಸಾರವನ್ನು ಮಾಡ್ತಾ ಇದ್ದೀವಿ.
ಸಾಮಾಜಿಕ ಸೌಹಾರ್ದ.
ಯಾರು ಕೂಡ ಫೋನೇ ತೆಗಿತಾ ಇಲ್ಲ ಇವರು.
ಹೌದು, ಖುಷಿ ಆಯ್ತು, ಖುಷಿ ಅಲ್ ಅದು ಖುಷಿ ಆಯ್ತು ನಂಗೆ ನಿಮ್ಮ ಇದನ್ನ ಕೇಳುವಾಗ.
ಹ್ಮ್ ಹ್ಮ್ ಹ್ಮ್
ಹಾ ನಿಮ್ಮ ಯಾಕಂತ ಹೇಳಿದ್ರೆ ನೋಡಿ, ನಾವೀಗ ಒಂದು ಸರಕಾರದ ಚೌಕಟ್ಟಿನೊಳಗಿದ್ದೇನೆ ನಾನು, ಆದ್ರೂ ಕೂಡ ನಾನು ನಿಮ್ಗೆ ನಿಮ್ಮ ಕರೆಗೆ ಪ್ರತಿಸ್ಪಂದನ ಕೊಡ್ತೇನೆ.
ಹ್ಮ್
ಒಳ್ಳೆ ಕೆಲಸ ಮಾಡ್ತೀರಲ್ಲ ನೀವು.
ಹ್ಮ್ ಓಕೆ ಓಕೆ ಓಕೆ, ಧನ್ಯವಾದಗಳು ಕತ್ತಲ್ ಸರ್, ಇಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ.
ಹ ಆಯ್ತು, ಧನ್ಯವಾದ.